ತುರುವೇಕೆರೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ನಿಕಟಪೂರ್ವ ಶಾಸಕರಾದ ಮಸಾಲಾ ಜಯರಾಮ್ ರವರ ಸುಪುತ್ರ ತೇಜು ಮಸಾಲೆ ಕಂಪನಿಯ ಮಾಲೀಕರಾದ ತೇಜುರವರ ಹುಟ್ಟುಹಬ್ಬವನ್ನು ಕುಟುಂಬದವರ ಜೊತೆ ಸ್ನೇಹಿತರು ಹಾಗೂ ತೇಜು ಕಂಪನಿಯ ಸಿಬ್ಬಂದಿಯವರ ಜೊತೆಯಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳಲಾಯಿತು. ತೇಜುರವರ ಹುಟ್ಟುಹಬ್ಬಕ್ಕೆ ಬಂದಂತಹ ಮಿತ್ರರು, ಹಿತೈಷಿಗಳು, ಕಾರ್ಯಕರ್ತರು ತೇಜುರವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಬಹುದೊಡ್ಡ ಮಟ್ಟಕ್ಕೆ ಬೆಳೆಯಲಿ ಎಂದು ಶುಭ ಹಾರೈಸಿದರು.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಪಕ್ಷಾತೀತವಾಗಿ ದೂರವಾಣಿ ಮೂಲಕ ಮತ್ತು ಸಂಸ್ಥೆಯಿಂದ, ನಿಮ್ಮ ಕಂಪ್ನಿಯಿಂದ ಎಲ್ಲ ಬಂದು ತಮಗೆ ಶುಭ ಹಾರೈಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವ್ರಿಗೆಲ್ಲ ಏನು ತಿಳಿಸ್ತೀರಾ ಸರ್?
ತುಂಬ ಸಂತೋಷ ಆಗ್ತಾಯಿದೆ. ಎಲ್ಲ ನನ್ನ ಕಾರ್ಯಕರ್ತರುಗಳು, ನಮ್ಮ ತುರುವೇಕೆರೆಯ BJP ಕಾರ್ಯಕರ್ತರಾಗಿರ್ಬೋದು ಹಾಗೂ ನಮ್ಮ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗಗಳು ಎಲ್ಲರೂ ಕೂಡ ಬೆಳಗ್ಗೆಯಿಂದ ನನಗೆ ಶುಭ ಹಾರೈಸ್ತಿದ್ದಾರೆ. ತುಂಬ ಸಂತೋಷ ಆಗ್ತಾಯಿದೆ. ಹೀಗೆ ಎಲ್ಲರೂ ನಮ್ಮ ಜೊತೆ ಕೂಡಿ ಇರಲಿ ಅಂತ ನಾನು ಹಾರೈಸ್ತೀನಿ. Thank you. ಬೇರೆ ಏನು ಕಾರ್ಯಕ್ರಮ ಇಲ್ಲ. ನಮ್ಮದು ಹೊಸ್ದಾಗಿ ಮದುವೆ ಆಗಿದೆ. ಸೊ ನಾವು <laughs> ನಮ್ಮ ವೈಫ್ನ ಕರ್ಕೊಂಡು ಆಚೆ ಹೋಗ್ತಾ ಇದ್ವಿ ಸಾಯಂಕಾಲ.
Many more happy returns of the day. God bless him. Let him have all the prosperous in life. <laughs> Health, wealth, everything.
Wish you happy birthday Teju sir. ಆರೋಗ್ಯ, ಐಶ್ವರ್ಯ, ಸಂಪತ್ತು ಎಲ್ಲ ಕೊಟ್ಟು ದೇವ್ರು ಕಾಪಾಡಲಿ ಅಂತ ಕೇಳ್ಕೊತೀನಿ ಅಷ್ಟೇ.
ಹುಟ್ಟುಹಬ್ಬದ ಶುಭಾಶಯಗಳು ತೇಜು ಸರ್ಗೆ ನಮ್ಮೆಲ್ಲರ ವತಿಯಿಂದ.